ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, operation sindoor ಆಯಿತು. ಅದರಲ್ಲಿ pakistan ಕ್ಕೆ ಬಹಳಷ್ಟು ನಷ್ಟ ಕೂಡ ಆಯಿತು. ಭಾರತ pakistan ದ ಮೇಲೆ ಮಾಡಿದ್ದ ಆಪರೇಷನ್ ಸಿಂಧೂರ ಮತ್ತು ಉಗ್ರರನ್ನ ಯಾವ ರೀತಿ pakistan ಪೋಷಣೆಯನ್ನು ಮಾಡ್ತಾ ಇದೆ ಅನ್ನೋದನ್ನು ತಿಳಿಸೋಕೆ ಸರ್ವಪಕ್ಷ ನಿಯೋಗಗಳನ್ನು ಮಾಡಿ ವಿದೇಶಗಳಿಗೆ ಕಳುಹಿಸಿದೆ. ಆದರೆ congress ಅದನ್ನು ಟೀಕೆ ಮಾಡಿಕೊಂಡು ನಾವು ಲಿಸ್ಟ್ ಕೊಟ್ಟವ್ರನ್ನ ಪರಿಗಣನೆ ಮಾಡಿಲ್ಲ, ನೀವು ರಾಜಕೀಯ ಲಾಭಕ್ಕಾಗಿ BJP ಎಲ್ಲವನ್ನ ಮಾಡಿಕೊಳ್ತಾ ಇದೆ ಅನ್ನೋದನ್ನು ಹೇಳ್ತಾನೆ ಇದ್ದಾರೆ. ಆದರೂ ಸರ್ವಪಕ್ಷಗಳ ನಿಯೋಗ ಮಾತ್ರ ಜಗತ್ತಿನ ಬಹಳಷ್ಟು ದೇಶಗಳಿಗೆ ಹೋಗಿ pakistan ದ ಅಸಲಿ ಮುಖವಾಡವನ್ನು ಬಿಚ್ಚಿಡ್ತಾ ಇದೆ. ನಮ್ಮ ದೇಶದ ಒಳಗೆ ಇದ್ದಾಗ ಅಲ್ಲಿ ಹೋಗಿರೋ ಬಹುತೇಕರು ದೇಶದ ವಿರುದ್ಧವೇ ಮಾತಾಡ್ತಾ ಇದ್ರು. ಆದ್ರೆ ಈಗ ನೋಡಿದ್ರೆ ಅವರೆಲ್ಲ ದೇಶಭಕ್ತರಾಗಿದ್ದಾರೆ. ಹಾಗಾದ್ರೆ ದೇಶದ ಒಳಗೆ ಇದ್ದಾಗ ದೇಶದ ವಿರುದ್ಧ ಮಾತಾಡ್ತಾ ಇದ್ದವರು ಯಾವ್ಯಾವ ದೇಶದಲ್ಲಿ pakistan ದ ಮರ್ಯಾದೆಯನ್ನ ರೋಡ್ ರೋಡಲ್ಲಿ ಹೇಗೆ ಹರಾಜಾಗ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, pakistan ದ ಜಾತಕವನ್ನ operation sindoor ಆದ ನಂತರ ಇಡೀ ಜಗತ್ತಿನ ಮುಂದೆ ತೆರೆದು ಇಡೋಕೆ ಕೇಂದ್ರ ಸರ್ಕಾರ ಸರ್ವಪಕ್ಷಗಳ ನಿಯೋಗಗಳನ್ನು ಮಾಡುತ್ತೆ. ಅದರಲ್ಲಿ congress ಇಂದ shashi taroor, asaduddin owaisi, kanimozhi ಹೀಗೆ ಬಹಳಷ್ಟು ಜನರು ಇದ್ರು. ಇಲ್ಲಿ ನೋಡಿದ್ರೆ congress ನಾವು ಸೂಚಿಸಿದ್ದ ಹೆಸರನ್ನೇ ನೀವು ತಗೊಂಡಿಲ್ಲ, ನಿಮಗೆ ಇಷ್ಟ ಬಂದವರ ಹೆಸರುಗಳನ್ನು ತಗೊಂಡಿದ್ದೀರಿ ಅನ್ನೋದನ್ನ ಹೇಳಿತ್ತು. ಅದರಲ್ಲೂ Rahul Gandhi ಮತ್ತು mallikarjun kharge ಅಯ್ಯಯ್ಯೋ BJP ಅವರಿಗೆ ಬೇಕಾದವರನ್ನೇ ಆಯ್ಕೆ ಮಾಡಿಕೊಂಡು ರಾಜಕೀಯವನ್ನು ಮಾಡಿಕೊಂಡು ನಿಂತ್ಕೊಂಡಿದೆ ಅಂತ ಬಾಯನ್ನ ಬಡ್ಕೊಂಡ್ರು. ಅಲ್ಲ ರೀ, ವಿದೇಶಕ್ಕೆ ಹೋಗ್ತಾ ಇರೋದು pakistan ದ ಬ್ಯಾಂಡ್ ಬಜಾಯಿಸೋಕೆ. ಅಂದ್ರೆ pakistan ಅನ್ನೋದು ಅದು ಒಂದು ಉಗ್ರ ಸ್ಥಾನ ಅನ್ನೋದನ್ನ ಇಡೀ ವಿಶ್ವದ ಮುಂದೆ ಎಲ್ಲ ರಾಷ್ಟ್ರಗಳಿಗೂ ತಿಳಿಸೋಕೆ, ಜೊತೆಗೆ ಆ ಪಾಪಿಗಳಿಗೆ ಯಾರು ಬೆಂಬಲವನ್ನು ಕೊಡಬೇಡಿ ಅನ್ನೋದನ್ನ ಹೇಳೋದಕ್ಕೆ. ಆದರೂ ಕಾಂಗ್ರೆಸ್ಸಿಗರಿಗೆ ಮಾತ್ರ ಅದು ರಾಜಕೀಯ ಅನ್ನಿಸ್ಬಿಡುತ್ತೆ. ಜೊತೆಗೆ ವಿದೇಶದಲ್ಲೇ ಚುನಾವಣೆ ಮಾಡೋಕೆ ಹೋಗ್ತಾರೆ ಅನ್ನೋ ಥರ ಮಾತಾಡ್ತಾರೆ. ನೀವು ಕಾಂಗಿಗಳು ಮಾತಾಡ್ತಾ ಇರಿ, ನಾವು ನಮ್ಮ ಕೆಲಸವನ್ನ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿದ್ದ ನಿಯೋಗಗಳು ಮಾತ್ರ ವಿದೇಶ ಪ್ರಯಾಣವನ್ನ ಮಾಡೇ ಬಿಟ್ವು. ಅಲ್ಲಿ ಈಗ ಭಾರತದ ಬಗ್ಗೆ ಮಾತಾಡ್ತಾ pakistan ವನ್ನ ಮಾತಲ್ಲೇ ಸಾಯಿಸ್ತಾ ಇದ್ದಾರೆ. pakistan ಸಾಲವನ್ನ ಮಾಡಿ ಭಿಕ್ಷೆ ಬೇಡಿ ಏನೆಲ್ಲ ಮಾಡ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದರಲ್ಲೂ congress ನ shashi taroor ನಿಯೋಗ ಅಮೆರಿಕದ ಕೊಲೊರಾಡೋದಲ್ಲಿ ನಡೆದ ಯಹೂದಿ ದಾಳಿಯನ್ನ ತೀವ್ರವಾಗಿ ಖಂಡಿಸಿ ಭಾರತ ಮತ್ತು ಅಮೆರಿಕದಲ್ಲಿ ಉಗ್ರ ಕೃತ್ಯಗಳಿಗೆ ಅವಕಾಶ ಇಲ್ಲ ಅಂತ ಗುಡುಗಿದ್ದಾರೆ. ಸದ್ಯಕ್ಕೆ ಬ್ರೆಜಿಲ್ನಲ್ಲಿರೋ shashi taroor ಯಾವುದೇ ಸಮಾಜದಲ್ಲಿ ಹಿಂಸೆ ಮತ್ತು ದ್ವೇಷಕ್ಕೆ ಸ್ಥಾನ ಇಲ್ಲ ಅನ್ನೋದನ್ನ ಟ್ವೀಟ್ ಮಾಡಿದ್ದಾರೆ. ಭಾರತ ದಶಕಗಳಿಂದ ಭಯೋತ್ಪಾದನೆಯನ್ನ ಎದುರಿಸ್ತಾ ಇದೆ. ಅಮೆರಿಕ ಕೂಡ ಭಯೋತ್ಪಾದನೆ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಹೋರಾಟದ ನಾಯಕತ್ವ ವಹಿಸಿದೆ. ನಮಗೆ ಭಯೋತ್ಪಾದನೆಯ ನೋವು ಚೆನ್ನಾಗಿ ಗೊತ್ತಿದೆ. ಅಮೆರಿಕದಲ್ಲಿ ಯಹೂದಿಗಳ ವಿರುದ್ಧ ದಾಳಿಗಳು ಹೆಚ್ಚಾಗ್ತಾ ಇರೋದು ನಿಜಕ್ಕೂ ಆಘಾತಕಾರಿ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಭಾರತದ ಒಳಗೆ ಇದ್ದಾಗ ಭಾರತದ ವಿರುದ್ಧವೇ ಮಾತಾಡ್ತಾ ಬಹಳಷ್ಟು ಬಾರಿ ಚರ್ಚೆಗೆ ಈಡಾಗ್ತಾ ಇದ್ದ, pakistan ದ ಪರವಾಗಿ ಬಹಳಷ್ಟು ಸಲ ಮಾತಾಡಿದ್ದ asaduddin owaisi ಈಗ ನೋಡಿದ್ರೆ ಪೂರ್ಣ ಪ್ರಮಾಣದ ಭಾರತೀಯರಾಗೋಗಿದ್ದಾರೆ. ಅಲ್ಜೀರಿಯಾದಲ್ಲಿರೋ asaduddin owaisi pakistan ದ ಜಾಕೀರ್ ರೆಹಮಾನ್ ಲಖ್ವಿ ಅನ್ನೋ ಭಯೋತ್ಪಾದಕ ಇದ್ದ.
ಅವನು ಭಯೋತ್ಪಾದನೆ ಆರೋಪವನ್ನು ಹೊತ್ತು pakistan ದ ಜೈಲಿಗೆ ಹೋಗಿದ್ದ. ಆದರೆ ಅವನು pakistan ದ ಜೈಲಲ್ಲೇ ಇತ್ಕೊಂಡು ಅದು ಯಾವಾಗ ಮಗುವನ್ನ ಮಾಡ್ಕೊಂಡೋ ಗೊತ್ತಿಲ್ಲ, ಅಲ್ಲೇ ತಂದೆ ಆಗಿದ್ದ. ಯಾವುದೇ ಭಯೋತ್ಪಾದಕನಿಗೆ ಜೈಲಲ್ಲಿ ಇದ್ದಾಗ ಮಕ್ಕಳನ್ನು ಮಾಡಿಕೊಳ್ಳೋಕೆ ಅನುಮತಿಯನ್ನ ನೀಡಲ್ಲ. ಆದರೆ pakistan ದಲ್ಲಿ ಇವನನ್ನ ಮನೆಗೆ ಕಳಿಸಿ ಕಳಿಸಿ ಅಪ್ಪನನ್ನ ಮಾಡಿದ್ರು ಅಂತ ಹೇಳಿದ್ದಾರೆ. ಇಂಥದ್ದೆಲ್ಲ pakistan ದಲ್ಲಿ ಮಾತ್ರ ನಡೆಯುತ್ತೆ, ಬೇರೆ ದೇಶಗಳಲ್ಲಿ ಇದೆಲ್ಲ ನಡೆಯಲ್ಲ. pakistan ವನ್ನ FATF grey ಲಿಸ್ಟ್ಗೆ ಸೇರಿಸಿದ ನಂತರ ಲಖ್ವಿ ವಿರುದ್ಧ ಮೊಕದ್ದಮೆ ತಕ್ಷಣವೇ ಮುಂದಕ್ಕೆ ಸಾಗಿತ್ತು. ಈಗಲೂ pakistan ಭಿಕ್ಷೆಯನ್ನ ಬೇಡಿ ಉಗ್ರರನ್ನ ಪೋಷಣೆ ಮಾಡ್ತಾ ಇದೆ. ಅಲ್ಲಿನ ಜನರು ಹೊಟ್ಟೆಗೆ ಊಟ ಇಲ್ಲದೆ ಸಾಯ್ತಾ ಇದ್ದಾರೆ, ಆದರೆ ಉಗ್ರರು ಮಾತ್ರ ಪೋಷಣೆ ಆಗ್ತಾನೆ ಇದ್ದಾರೆ. pakistan ವನ್ನು ನಿಯಂತ್ರಣ ಮಾಡೋದು ಜಾಗತಿಕ ಶಾಂತಿಯ ದೃಷ್ಟಿಯಿಂದ ಅವಶ್ಯಕ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರು ಮಾತಾಡಿದ್ದನ್ನು ನೋಡ್ತಾ ಇದ್ರೆ ನಮ್ಮ ದೇಶಕ್ಕೆ ಹೊಸ ದೇಶ ಪ್ರೇಮಿಯ ಹೀರೋ ಹುಟ್ಟಿಕೊಂಡಿದ್ದಾನ ಅನ್ನಿಸಿದ್ದು ಮಾತ್ರ ನಿಜ. ಮತ್ತೊಬ್ಬ ಸಂಸದೆ supriya sule ನೇತೃತ್ವದ ನಿಯೋಗ ಈಜಿಪ್ಟ್ ತಲುಪಿದೆ. ಅದಕ್ಕೂ ಮೊದಲು ಇಥಿಯೋಪಿಯಾದಲ್ಲಿ ಮಾತಾಡಿದ್ದ ಇವರು, pakistan ಅನ್ನೋದು ಉಗ್ರ ದೇಶ, ಅಲ್ಲಿರೋ ಉಗ್ರರ ಮೇಲೆ ಭಾರತದ ಸೇನೆ ದಾಳಿಯನ್ನ ಮಾಡಿದೆ. pakistan ವನ್ನ ಯಾವುದೇ ದೇಶಗಳು ಹತ್ತಿರಕ್ಕೆ ಸೇರಿಸಿಕೊಂಡ್ರೆ ಅಲ್ಲಿನ ಉಗ್ರರು ಆ ರಾಷ್ಟ್ರಗಳನ್ನ ಹಾಳು ಮಾಡಿ ಉಗ್ರ ರಾಷ್ಟ್ರಗಳನ್ನಾಗಿ ಮಾಡಿಬಿಡ್ತಾರೆ. ಎಲ್ಲರೂ ಸೇರಿ pakistan ವನ್ನ ದೂರ ಇಡಬೇಕು ಅನ್ನೋದನ್ನ ಹೇಳಿದ್ರು. ಇದೇ supriya sule ಭಾರತದ ಒಳಗೆ ಇದ್ದಾಗ ಏನೆಲ್ಲ ಭಾರತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈಗ ನೋಡಿದ್ರೆ ಇವರು ಕೂಡ ಪೂರ್ಣ ಪ್ರಮಾಣದಲ್ಲಿ ದೇಶ ಪ್ರೇಮಿ ಆಗಿ ಹೋಗಿರೋ ತರ ಕಾಣಿಸ್ತಾ ಇದೆ. ಇನ್ನೊಬ್ಬರು ತಮಿಳುನಾಡಿನ kanimozhi ನಿಯೋಗ ಈಗ ಸ್ಪೇನ್ನಲ್ಲಿದೆ. ಇವರು DMK ಪಕ್ಷದ ಸಂಸದೆ, ಅಂದ್ರೆ ಸ್ಟಾಲಿನ್ ಇದ್ದಾರಲ್ಲ ಅದೇ ಪಕ್ಷ. ಇವರು ಮ್ಯಾಡ್ರಿಡ್ನಲ್ಲಿ ಮಾತಾಡುವಾಗ ಪತ್ರಿಕಾಗೋಷ್ಠಿಯಲ್ಲಿ ಭಾರತದ ರಾಷ್ಟ್ರಭಾಷೆ ಯಾವುದು ಅನ್ನೋದನ್ನ ಅಲ್ಲಿನ ಪತ್ರಕರ್ತರು ಕೇಳಿದ್ರು. ಅದಕ್ಕೆ kanimozhi, ನಮ್ಮ ದೇಶದ ರಾಷ್ಟ್ರಭಾಷೆ ಯಾವುದು ಅನ್ನೋದನ್ನ ನೀವು ಕೇಳಿದ್ದೀರಿ, ಇದಕ್ಕೆ ಉತ್ತರ ಏಕತೆ ಮತ್ತು ವೈವಿಧ್ಯತೆ ಅನ್ನೋದನ್ನ ಹೇಳಿದ್ರು. ಈ ಏಕತೆ ಮತ್ತು ವೈವಿಧ್ಯತೆ ನಮ್ಮ ದೇಶದ ಹೆಮ್ಮೆ. ಈ ಸಂದೇಶವನ್ನು ಇಟ್ಕೊಂಡೇ ನಮ್ಮ ನಿಯೋಗ ನಿಮ್ಮ ಬಳಿಗೆ ಬಂದಿದೆ, ಇದನ್ನ ಜಗತ್ತಿಗೆ ತಿಳಿಸೋಕೆ ನಾವು ಬಂದಿರೋದು ಅನ್ನೋದನ್ನ ಹೇಳಿದ್ರು. ಆಗ ಚಪ್ಪಾಳೆಯ ಸುರಿಮಳೆ ಮತ್ತೆ ಪ್ರಶಂಸೆ ಕೂಡ ವ್ಯಕ್ತ ಆಯ್ತು. ತಮಿಳುನಾಡಿನ ಇವರದ್ದೇ ಪಕ್ಷದ CM Stalin ಯಾವಾಗಲೂ ಭಾಷೆಯ ವಿಚಾರದಲ್ಲೇ ತಲೆ ಕೆಟ್ಟ ಹಾಗೆ ಮಾತಾಡ್ತಾ ಇರ್ತಾರೆ. ಈಗ ಅವರದ್ದೇ ಪಕ್ಷದ ಸಂಸದೆ ಜೊತೆಗೆ ಸೋದರ ಸಂಬಂಧಿ ಇಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಇವತ್ತು ಕೊನೆಯದಾಗಿ ಸದ್ಯಕ್ಕೆ congress ನ ಸಲ್ಮಾನ್ ಖುರ್ಷಿದ್, ಅದೇ ರೀ ದೇಶದ ವಿರುದ್ಧ ಕೇಸುಗಳನ್ನ ತಗೊಳ್ಳೋ ಲಾಯರ್ಗಳ ಲಿಸ್ಟ್ನಲ್ಲಿರೋ ಮನುಷ್ಯ ಕೂಡ ಈಗ ನೋಡಿದ್ರೆ congress ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಸರ್ವಪಕ್ಷಗಳ ನಿಯೋಗಗಳನ್ನ ಕಳಿಸಿದ್ದಕ್ಕಾಗಿ congress ನಿರಂತರವಾಗಿ ಟೀಕೆಗಳನ್ನ ಮಾಡ್ತಾ ಇದೆ. ಆ ಎಲ್ಲ ಟೀಕೆಗಳಿಗೆ ಪ್ರತಿಕ್ರಿಯೆ ನೀಡಿರೋ ಖುರ್ಷಿದ್, ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಯ ಸಮಯದಲ್ಲಿ ಪಕ್ಷ ರಾಜಕೀಯ ನಿಷ್ಠೆಯ ಲೆಕ್ಕಾಚಾರ ಮಾಡ್ತಾ ಇದೆ, ಅದನ್ನು ಬಿಟ್ಟು ಸರಿಯಾದ ರೀತಿಯಲ್ಲಿ ದೇಶದ ಪರವಾಗಿ ನಿಲ್ಲಬೇಕು ಅನ್ನೋದನ್ನ ಹೆಸರು ಹೇಳದೆ Rahul Gandhi ಮತ್ತೆ mallikarjun khargeಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ತಮ್ಮ ಟ್ವೀಟ್ನಲ್ಲಿ ಬರೆದುಕೊಂಡಿರೋ ಸಲ್ಮಾನ್ ಖುರ್ಷಿದ್ ಈಗ ಮಲೇಷ್ಯಾದಲ್ಲಿದ್ದಾರೆ. ಸರ್ವಪಕ್ಷ ನಿಯೋಗ ಕಾರ್ಯಕ್ಕೆ ತನ್ನದೇ ಪಕ್ಷದ ನಾಯಕರು ಅಸಮಾಧಾನಗೊಂಡಿರೋದನ್ನ ಸ್ಪಷ್ಟಪಡಿಸಿದ್ದಾರೆ.
ಕೌಲಾಲಂಪುರದಲ್ಲಿ ಮಾತಾಡಿ, ನಾವು ಇಲ್ಲಿ ಮಾಡ್ತಾ ಇರೋದು ದೇಶಕ್ಕೆ ಬೇಕಾಗಿರೋದು, ನೀವು ಯಾವುದೇ ಪಕ್ಷದವರಾಗಿದ್ರೂ ಇವತ್ತು ರಾಷ್ಟ್ರದ ಪರವಾಗಿ ಮಾತಾಡೋಕ್ಕೆ ಒಂದು ಧ್ವನಿಯಾಗಿರಬೇಕು, ಅದನ್ನು ನಾವು ಮಾಡ್ತಾ ಇದ್ದೀವಿ. ನಾನು ಇಲ್ಲಿಗೆ ಬಂದಿರೋದು ಭಾರತ ಸರ್ಕಾರವನ್ನು ಟೀಕೆ ಮಾಡೋಕ್ಕೆ ಅಲ್ಲ, ಭಾರತದ ಪರವಾಗಿ ಮಾತಾಡೋಕ್ಕೆ ಬಂದಿದ್ದೀನಿ ಅನ್ನೋದನ್ನು ಮೆಟ್ಟು ತಗೊಂಡು ಹೊಡೆದ ಹಾಗೆ, ಕಾಂಗ್ರೆಸ್ನಲ್ಲಿರೋ ಟೀಕೆ ಮಾಡೋರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಪಟಾಪಟ ಅಂತ ಹೊಡೆದ್ರು. ಜೊತೆಗೆ ನಿಮಗೆಲ್ಲ ದೇಶಭಕ್ತರಾಗೋದು ಅಷ್ಟೊಂದು ಕಷ್ಟನಾ ಅನ್ನೋದನ್ನು ಕೇಳಿದ್ರು. ಇದನ್ನ ಯಾರನ್ನ ಕೇಳಿದ್ರು ಅಂತ ನಾನೇನು ಹೇಳಬೇಕಾಗಿಲ್ಲ ಬಿಡಿ, ಅದು ಆಯಾ ಪಕ್ಷದಲ್ಲಿ ಇರೋರಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ. ದೇಶ ಅನ್ನೋದು ಬಂದರೆ ನನಗೆ ದೇಶ ಮೊದಲು, ಪಕ್ಷ ಆಮೇಲೆ. ಆದರೆ ದೇಶದ ವಿಚಾರ ಬಂದರೂ ಅದರಲ್ಲೂ ರಾಜಕೀಯ ಮಾಡೋ ಕೆಟ್ಟ ಮನಸ್ಥಿತಿ ಅಂದರೆ ಅದಕ್ಕೆ ನಿಮಗೆಲ್ಲ ನಾಚಿಕೆ ಆಗಬೇಕು ಅನ್ನೋದನ್ನು ಇದೇ ಸಲ್ಮಾನ್ ಖುರ್ಷಿದ್ ಹೇಳಿದರು. ಯಾರಿಗೆ ನಾಚಿಕೆ ಆಗಬೇಕು ಅನ್ನೋದನ್ನು ನೀವೇ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ನನಗೆ ಬಾಯಿ ಬಿಟ್ಟು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಪಾಪ ರೀ. ಇದನ್ನೆಲ್ಲ ಕೇಳಿ mallikarjun kharge ಮತ್ತು Rahul Gandhi ಪರಿಸ್ಥಿತಿ ಏನಾಗಿರಬೇಕು ಯೋಚನೆ ಮಾಡಿ. ಆದರೂ ಸಲ್ಮಾನ್ ಖುರ್ಷಿದ್ ಹೇಳಿರೋದು ಸತ್ಯ ತಾನೇ? ಈ congress ಗುಲಾಮರೆಲ್ಲ ನನಗೆ ಸಾಕ್ಷಿ ಕೊಡಿ ಅಂತಿವೆ. ಇನ್ನು Rahul Gandhi ಎಲ್ಲವನ್ನ ಲೆಕ್ಕ ಕೊಡಿ, ಅದೆಷ್ಟು ವಿಮಾನಗಳು ಬಿದ್ದು ಹೋದವು ನಮ್ಮವು, ಎಷ್ಟು ಮಿಸೈಲ್ಗಳನ್ನು pakistan ದ ಮೇಲೆ ಹಾರಿಸಿದ್ದೀರಿ, ಅದೆಷ್ಟು ಉಗ್ರರನ್ನು ಹೊಡೆದು ಹಾಕಿದ್ದೀರಿ ಅಂತ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದ್ದಾಗ ಉತ್ತರವನ್ನು ಅವರದ್ದೇ ಪಕ್ಷದವರು ಬೇರೆ ದೇಶದಲ್ಲಿ ನಿಂತ್ಕೊಂಡು ಕೊಡ್ತಾ ಇದ್ದಾರೆ. ದೇಶದ ವಿಚಾರದಲ್ಲಿ ಇಲ್ಲದನ್ನು ಮಾತಾಡೋದನ್ನು ಬಿಡೋ ಅಯೋಗ್ಯ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ದೇಶ ಅನ್ನೋದು ಮೊದಲು, ದೇಶದ ವಿಚಾರದಲ್ಲೂ ರಾಜಕೀಯ ಮಾಡ್ತಾ ಇರೋದು ಅದೆಷ್ಟು ಸರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಷ್ಟು ದಿನ Rahul Gandhi ಅನ್ನೋ ಮನುಷ್ಯ ಬೇರೆ ದೇಶಗಳಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಮಾತಾಡ್ತಾ ಇದ್ದ. ಆದರೆ ಈಗ ಅವರದ್ದೇ ಪಕ್ಷದ ನಾಯಕರು ಅವರ ಪಕ್ಷದ ಬಗ್ಗೆ ಬೇರೆ ದೇಶದಲ್ಲಿ ಕೂತ್ಕೊಂಡು ಉಗಿತಾ ಇದ್ದಾರೆ. ಈಗಲೂ ಸಾಕ್ಷಿಗಳನ್ನ ಕೇಳಬಹುದು. ಆಗ ಉತ್ತರವನ್ನ ಭಾರತ ಸರ್ಕಾರ ಆಗಲಿ ಇಲ್ಲ ನಮ್ಮ ಸೇನೆ ಆಗಲಿ ಕೊಡುತ್ತೋ ಬಿಡುತ್ತೋ. ಒಟ್ಟಿನಲ್ಲಿ ಇಂಡಿ ಕೂಟದ ನಾಯಕರೇ ಈಗ congress ನ ಬ್ಯಾಂಡನ್ನು ಬಜಾಯಿಸ್ತಾ ಇದ್ದಾರೆ. ಭಾರತದಿಂದ ಕೇಂದ್ರ ಸರ್ಕಾರ ಕಳಿಸಿರೋದು ಅಲ್ಲಿ pakistan ದ ಬ್ಯಾಂಡ್ ಬಜಾಯಿಸಿ ಅಂತ. ಆದರೆ ಅವರೆಲ್ಲ ಸೇರಿಕೊಂಡು ಇಲ್ಲಿ congress ನ ಬ್ಯಾಂಡ್ ಬಜಾಯಿಸ್ತಾ ಇದ್ದಾರೆ. ಯಾಕ್ರಪ್ಪ ಹಿಂಗೆ ಮಾಡ್ತೀರಿ? Rahul Gandhi ಇನ್ನೂ ಒಂದಷ್ಟು ದಿವಸ ಇರಬೇಕು ಭಾರತದ ಒಳಗೆ ಅಂತ ಅಂದ್ಕೊಂಡಿದ್ದಾನೆ. ನೀವು ಹೀಗೆ ಮಾಡಿಬಿಟ್ರೆ ಪಾಪ ನಾಳೆ ಓಡಿ ಹೋದರೆ ಏನು ಮಾಡ್ತೀರಿ? ಆದರೆ ಇದನ್ನೆಲ್ಲ ತಡ್ಕೊಳ್ಳೋಕೆ mallikarjun kharge ಮತ್ತು Rahul Gandhi ಗೆ ತಾಕತ್ತು ಇರಬೇಕು. ಮೊದಲೇ ಖರ್ಗೆ ಅವರಿಗೆ ವಯಸ್ಸಾಗಿದೆ, ಹುಷಾರು ಕಣ್ರಪ್ಪ. ಯಾವುದಕ್ಕೂ ಒಬ್ಬ ವೈದ್ಯರನ್ನ ಪಕ್ಕದಲ್ಲಿ ಇರಿಸ್ಕೊಂಡಿರಿ, ಯಾವುದಕ್ಕೂ ಬೇಕಾಗತ್ತೆ. ಆದರೂ ಇಂಡಿ ಕೂಟದ ನಾಯಕರೇ ಈ ರೀತಿ ಮಾತಾಡ್ತಾರೆ, ಜೊತೆಗೆ congress ಪಕ್ಷದ ಒಳಗೆ ಇರೋರೇ ಇದನ್ನೆಲ್ಲ ಮಾತಾಡ್ತಾರೆ ಅನ್ನೋದನ್ನ ನಕಲಿ ಗಾಂಧಿಗಳು ಯೋಚನೆಯನ್ನ ಕೂಡ ಮಾಡಿರಲಿಲ್ಲ. ಏನು ಮಾಡೋದು, ಇವರೇನೋ ನಕಲಿ ಗಾಂಧಿಗಳು, ಹಾಗಾಗಿ ಇವರಿಗೆ ದೇಶ ಬೇಕಾಗಿಲ್ಲ, ಕೇವಲ ಅಧಿಕಾರ ಬೇಕು, ಅದಕ್ಕಾಗಿ ರಾಜಕೀಯವನ್ನ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಆದರೆ ಉಳಿದವರು ನಕಲಿ ಅಲ್ವಲ್ಲ, ಅವರು ಅಸಲಿ ಭಾರತೀಯರು. ಅವರಿಗೆ ಈಗ ನಾವು ಭಾರತೀಯರು ಅನ್ನೋ ಜ್ಞಾನೋದಯ ಆಗ್ತಾ ಇದೆ, ಅದನ್ನು ಅವರೆಲ್ಲ ಹೇಳಿಕೊಳ್ತಾ ಇದ್ದಾರೆ.
ಅದನ್ನ ಪಾಪ ಪಪ್ಪು ಗಾಂಧಿ, ಶೂನ್ಯ ಗಾಂಧಿ, ಪಿಂಕ್ ಗಾಂಧಿ ಜೊತೆಗೆ ಇವರೆಲ್ಲರ ಗುಲಾಮರು ಅದು ಹೇಗೆ ತಡೆದುಕೊಳ್ತಾರೆ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಇಂಡಿ ಕೂಟದ ನಾಯಕರು ಸರ್ವಪಕ್ಷಗಳ ನಿಯೋಗಗಳಲ್ಲಿ ಹೋಗಿ ಭಾರತದ ನಿಜವಾದ ದೇಶ ಪ್ರೇಮಿಗಳಾಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.